ರಾತ್ರಿ ಒಂಬತ್ತುವರೆ ಆದರೆ ಸಾಕು, ಬಿಗ್ ಬಾಸ್ ಸೀಸನ್ ಹನ್ನೆರಡರನ್ನ ನೋಡೋದಕ್ಕೆ ವೀಕ್ಷಕರೆಲ್ಲ ಟಿವಿ ಮುಂದೆ ಕೂತ್ಬಿಡ್ತಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಸಖತ್ ಸದ್ದು ಮಾಡ್ತಿರುವ ಸ್ಪರ್ಧಿಗಳು ಅಂತ ಅಂದ್ರೇನೆ ರಕ್ಷಿತಾ, ಗಿಲ್ಲಿ, ಕಾವ್ಯ ಮತ್ತು ಅಶ್ವಿನಿ. ಇವರಿಷ್ಟು ಜನದಿಂದ ಟಿ ಆರ್ ಪಿ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಗಿಲ್ಲಿ ಮತ್ತು ರಕ್ಷಿತಾಗೆ ಸಪರೇಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಗೆಳೆತನದ ವಿಡಿಯೋಗಳು ರೀಲ್ಸ್ಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಹರಿದಾಡ್ತಾ ಇದ್ದಾವೆ. ಕಮೆಂಟ್ಗಳಲ್ಲೂ ಕೂಡ ರಕ್ಷಿತಾ ಮತ್ತು ಗಿಲ್ಲಿಗೆ ಸಪೋರ್ಟ್ ಜಾಸ್ತಿ ಮಾಡ್ತಿದ್ದಾರೆ. ಆದರೆ ಈ ಒಂದು ಸ್ನೇಹ ಇವತ್ತು ಮುರಿದು ಬಿದ್ದಿದೆ. ಹೌದು, ಬಿಗ್ ಬಾಸ್ ಇವತ್ತು ಕೊಟ್ಟಿರುವಂತಹ ಟಾಸ್ಕ್ ನಾಮಿನೇಷನ್ ಟಾಸ್ಕ್ನಲ್ಲಿ ರಕ್ಷಿತಾ ಶೆಟ್ಟಿ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ನಿಮಗೆ ನೆನಪಿರಬಹುದು, ಒಂದು ಬಾರಿ ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಅವರು ಯೂಟ್ಯೂಬ್ ವಿಚಾರಕ್ಕಾಗಿ ಜಗಳ ಮಾಡಿದ್ರು. ರಕ್ಷಿತಾ ಶೆಟ್ಟಿ ಯೂಟ್ಯೂಬಲ್ಲಿ ಫೇಮಸ್ ಆಗಿ ಬಂದವಳು, ಅದೇನ್ ದೊಡ್ಡ ಸಾಧನೆನ ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಪ್ರೊಫೆಷನ್ ಅನ್ನ ಕೆಳಗಾಕಿ ನೋಡಿದ್ರು. ಅವತ್ತು ರಕ್ಷಿತಾ ಶೆಟ್ಟಿ ಪರವಾಗಿ ನಿಂತಿದ್ದೆ ಗಿಲ್ಲಿ. ನಾನು ಕೂಡ ಯೂಟ್ಯೂಬಲ್ಲಿ ಕಂಟೆಂಟ್ ಮಾಡಿ ಬಂದವನು, ಯೂಟ್ಯೂಬ್ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಬೇಡಿ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರಿಗೆ ಟಾಂಗ್ ಕೊಟ್ಟಿದ್ರು. ಅಂದು ಅಶ್ವಿನಿ ಗೌಡ ಮಾಡಿದ ತಪ್ಪನ್ನೇ ಇಂದು ಗಿಲ್ಲಿ ಮಾಡಿದ್ದಾರೆ. ನೀವೆಲ್ಲರೂ ಕಲರ್ಸ್ ಕನ್ನಡದಲ್ಲಿ ನೋಡಿರ್ಬೋದು, ಸವಿರುಚಿ ಎಂಬ ಕಾರ್ಯಕ್ರಮದಲ್ಲಿ ಜಾನ್ವಿ ಅವರು ಆ್ಯಂಕರಿಂಗ್ ಮಾಡ್ತಿರ್ತಾರೆ. ಅದನ್ನೇ ಗಿಲ್ಲಿ, ನಾನು ಆ್ಯಂಕರಿಂಗ್ ಮಾಡಿದ್ರೆ ಸವಿರುಚಿಯಲ್ಲಿ ಮಾಡಲ್ಲ, ಅದು ಚಿಕ್ಕದು, ನಾನು ಮಾಡಿದ್ರೆ ಅನುಬಂಧ ಅವಾರ್ಡ್ಸಿಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದೇ ಒಂದು ವಿಚಾರಕ್ಕಾಗಿ ಈಗ ಜಾನ್ವಿ ಮತ್ತು ರಕ್ಷಿತಾ ಶೆಟ್ಟಿ ಇಬ್ಬರೂ ಕೂಡ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಸ್ನೇಹವನ್ನ ಬದಿಗಿಟ್ಟು ತಪ್ಪು ಮಾಡಿದಾಗ ಗಿಲ್ಲಿನ ತಪ್ಪು ನೀನು ಅಂತ ಹೇಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರ ಗುಂಪನ್ನು ಬಿಟ್ಟು ನಿಧಾನವಾಗಿ ಅಶ್ವಿನಿ ಅವರ ಗ್ರೂಪನ್ನು ಸೇರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾಗಳಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿಯ ಜೋಡಿ ತುಂಬಾನೇ ಫೇಮಸ್ ಆಗಿದೆ. ಸ್ನೇಹ ಅಂದರೆ ಈ ರೀತಿ ಇರಬೇಕು ಅಂತ ಎಷ್ಟೋ ರೀಲ್ಸ್ಗಳು ಬರ್ತಾ ಇದೆ. ಆದರೆ ಇದೀಗ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಅಭಿಮಾನಿಗಳಿಗೆ ಈ ಒಂದು ಪ್ರೋಮೋ ತುಂಬಾನೇ ತಲೆ ಕೆಡಿಸಿದೆ. ಇವರಿಬ್ಬರದ್ದು ಅಲ್ಲದೆ ಧ್ರುವಂತ್ ಹಾಗೂ ಅಶ್ವಿನಿ ಮಧ್ಯ ಕೂಡ ಜಗಳ ಆಗುತ್ತೆ. ಒಟ್ಟಾರೆ ಒಂದಲ್ಲ ಒಂದು ವಿಷಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿ ಜಗಳಗಳು ಆಗ್ತಾನೆ ಇರುತ್ತೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಚಾರದಲ್ಲಿ ಯಾರು ಸರಿ ಯಾರು ತಪ್ಪು, ಗಿಲ್ಲಿ ಸರಿನಾ ಅಥವಾ ರಕ್ಷಿತಾ ಶೆಟ್ಟಿ ಸರಿನಾ? ನಿಮಗೆ ಯಾವ ಕಂಟೆಸ್ಟೆಂಟ್ ಬಿಗ್ ಬಾಸ್ ವಿನ್ ಆಗಬೇಕು ಅನ್ನೋದು ಇಷ್ಟ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋವನ್ನು ನೀವು ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.